ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯಲ್ಲಿರುವ ದಿ ಪ್ರೀತಿ ಪಬ್ಲಿಕ್ ಹೈಸ್ಕೂಲ್ನಲ್ಲಿ ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಯನ್ನು ಹೊರತರಲು ಶಾಲಾ ಮಕ್ಕಳಿಗಾಗಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಾಲೆಯ ಅಧ್ಯಕ್ಷೆ ಮಾಲತಿರವರು ಉದ್ಘಾಟನೆ ಮಾಡಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯಲ್ಲಿನ ದಿ ಪ್ರೀತಿ ಪಬ್ಲಿಕ್ ಹೈಸ್ಕೂಲ್ನಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ವಸ್ತು ಪ್ರದರ್ಶನದಲ್ಲಿ ಹಿಂದೂ ಸಂಪ್ರದಾಯದಲ್ಲಿನ ಹಬ್ಬಗಳ ಆಚರಣೆ ಪ್ರದರ್ಶನ, ವಿಜ್ಞಾನ ವಸ್ತು ಪ್ರದರ್ಶನ, ಭಾರತದಲ್ಲಿನ ವಿವಿಧ ಪ್ರೇಕ್ಷಣೀಯ ಸ್ಥಳಗಳು, ಪ್ರಸಿದ್ಧ ಕಟ್ಟಡಗಳ ಚಿತ್ರಗಳು, ಹಳೆಯ ಕಾಲದ ವಸ್ತುಗಳ ಸಂಗ್ರಹ ಚಿತ್ರಗಳು, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಪ್ರದರ್ಶನ, ಚಂದ್ರಯಾನ ಪ್ರದರ್ಶನ ಮೊದಲಾದ ಪ್ರಾಣಿಗಳ ಚಿತ್ರಗಳು ಹಾಗೂ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಲವು ರೀತಿಯ ಪ್ರಯೋಗಗಳನ್ನು ಮಕ್ಕಳು ಮಾಡಿ ತೋರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಕ್ಕಳ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ವಸ್ತು ಪ್ರದರ್ಶನವನ್ನು ವೀಕ್ಷಿಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಲೆಯ ಅಧ್ಯಕ್ಷ ಮಾಲತಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಜೀವನ ಎಂಬುದು ಬಹಳ ಅತ್ಯಮೂಲ್ಯವಾಗಿದ್ದು, ಈ ದೆಸೆಯಲ್ಲಿ ಉತ್ತಮ ಗುಣಮಟ್ಟದ ಜೊತೆಗೆ ನಮ್ಮ ಸಂಸ್ಕೃತಿ, ಸಂಪ್ರದಾಯ ಹಾಗೂ ವಿದ್ಯಾರ್ಥಿಗಳಿಗೆ ಉತ್ತಮ ಮಾನವೀಯ ಮೌಲ್ಯಗಳನ್ನು ತುಂಬಿ ಅವರನ್ನು ಸುಸಂಸ್ಕೃತರನ್ನಾಗಿ ಮಾಡುವ ನಿಟ್ಟಿನಲ್ಲಿ ಹಾಗೂ ಮಕ್ಕಳಲ್ಲಿನ ಪ್ರತಿಭೆಯನ್ನು ಹೊರತರಲು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳುತ್ತಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ನಳಿನಿ ರಾಜೇಶ್, ಕೋ ಆರ್ಡಿನೇಟರ್ ಅನ್ನಪೂರ್ಣ ಸೇರಿದಂತೆ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಮತ್ತಿತರರು ಉಪಸ್ಥಿತರಿದ್ದರು.
ಹಾಕಿದ್ರಾ?
ಅದೊಂದು ಅದಕ್ಕೆ ಅಲ್ಲಿ ಹೊರಗಡೆ
ಬನ್ನಿ ಬನ್ನಿ.
ರೂಪಾ ನಿಂತ್ಕೊ.
ಇಲ್ಲಿ ಹಾಕಿದ್ರಾ?
ನಮ್ಮ ಶಾಲೆ ದಿ ಪ್ರೀತಿ ಪಬ್ಲಿಕ್ ಶಾಲೆ, ವೆಂಕಟಗಿರಿ ಕೋಟೆ. ಇಂದು ನಾವು ವಸ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೆವು. ಈ ವಸ್ತು ಪ್ರದರ್ಶನದಲ್ಲಿ ಸೈನ್ಸು ಮತ್ತು ಆರ್ಟ್ಸು ಇದರದ ಒಂದು ವಸ್ತು ಪ್ರದರ್ಶನ ಹಮ್ಮಿಕೊಂಡಿತ್ತು. ಮತ್ತು ಎಲ್ಲ ತರಹದ ಕರಕುಶಲಗಳು ಹಾಗೆ ಹಬ್ಬಗಳು. ಇಲ್ಲಿ ಒಂದು ವಿಶೇಷ ಅಂತ ಹೇಳಬೇಕಾದ್ರೆ, ಈಗ ತಾನೇ ದಸರಾ ಮೈಸೂರಿನಲ್ಲಿ ನಡೆಯಿತು. ಹಾಗೆ ನಮ್ಮ ಶಾಲೆಯಲ್ಲೂ ಕೂಡ ಈ ಮೈಸೂರಿನ ದಸರಾದ ವೈಭವ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನವರಾತ್ರಿ ಅಂತ ಹೇಳ್ತೀವಿ, ನವರಾತ್ರಿಯ ಸಂಭ್ರಮವು ಹಾಗೆ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ಎಲ್ಲದಕ್ಕೂ ಕಾರಣರಾದ ನಮ್ಮ ಕೋಆರ್ಡಿನೇಟರ್ ಅನ್ನಪೂರ್ಣ ಅವರು ಹಾಗೂ ಅವರ ಬೆಂಬಲಿಗರಾಗಿ ಎಲ್ಲ ಶಿಕ್ಷಕ ವೃಂದದವರು, ಅವರ ಜೊತೆಗೆ ಮಕ್ಕಳು ಹಾಗೂ ಪೋಷಕರು. ಯಾವುದೇ ಒಂದು ವಸ್ತು ಪ್ರದರ್ಶನ ಯಶಸ್ವಿಯಾಗಬೇಕಾದ್ರೆ ಇದರಲ್ಲಿ ಆ ಆಡಳಿತ ಮಂಡಳಿಯವರು ನಮಗೆ ಜೊತೆಯಾಗಿ ಯಾವಾಗಲೂ ನಿಂತಿರುತ್ತಾರೆ. ಅವರು ಯಾರೆಂದರೆ ನಮ್ಮ ಶಾಲೆಯ ಅಧ್ಯಕ್ಷಿಣಿ ಶ್ರೀಮತಿ ಮಾಲತಿ ಅವರು. ಈ ಒಂದು ಯಶಸ್ಸಿಗೆ ಕಾರಣ ಈ ಶಿಕ್ಷಕರ ಕೌಶಲ್ಯತೆ, ಶಿಕ್ಷಕರ ಸಹಾಯ, ಹಾಗೆ ಇಲ್ಲಿ ಪೋಷಕರ ಸಹಾಯ, ಇದೆಲ್ಲವನ್ನು ಹೊಂದಾಣಿಕೆ ಮಾಡಲು ಬಹಳ ದಿನಗಳು ಬೇಕಾಯಿತು. ಹದಿನೈದು ದಿನಗಳು ಅಂದರೆ ಹೆಚ್ಚಾಗಲಾರದು. ಆದುದರಿಂದ ಎಲ್ಲರ ಶ್ರಮವೂ ಇಲ್ಲಿರೋದ್ರಿಂದ ಈ ಒಂದು ವಸ್ತು ಪ್ರದರ್ಶನ ಯಶಸ್ವಿ ಕಂಡಿದೆ ಮತ್ತು ಪೋಷಕರಿಗೆ ಬಹಳ ಆನಂದವಾಗಿದೆ ಅಂತ ಹೇಳಲು ಇಷ್ಟಪಡುತ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕುಮಾರ್ ಅಂತ. ನನ್ನ ಮಕ್ಕಳು ಇವಾಗ ಇದೇ ಶಾಲೆಯಲ್ಲಿ ಓದುತ್ತಿದ್ದಾರೆ. ಇದು ಈ ಥರ ನಾವು ಎಕ್ಸಿಬಿಷನ್ನ ಕಂಡಕ್ಟ್ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಆ ಮಕ್ಕಳಲ್ಲಿರ್ತಕ್ಕಂಥ inbuilt talent or hidden talent ಅಂತ ಹೇಳ್ತೀವಿ. ಆ್ಯಕ್ಚುಲಿ ಈ ಟೀಚರ್ಸ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಥಿಯರಿಟಿಕಲ್ ಆಗಿ ಮೌಲ್ಡ್ ಮಾಡ್ತೀವಿ ಮಕ್ಕಳನ್ನ. ಬಟ್ ಅದು ಹಿಡನ್ ಟ್ಯಾಲೆಂಟ್ ಏನಿದೆ, ಅವ್ರು ಈ ಥರ ಈ ಒಂದು ಎಕ್ಸ್ಪೋ ಮಾಡಿದಾಗ ಆ ಮಕ್ಕಳ ಟ್ಯಾಲೆಂಟ್ನ ನಾವು ಏನು ಮಾಡ್ತೀವಿ, ಅದನ್ನು ಎಕ್ಸ್ಪೋಸ್ ಮಾಡ್ತೀವಿ. ಸೊ that ಏನಾಗುತ್ತೆ ಅಂತ ಹೇಳಿದ್ರೆ, ಆ ಮಕ್ಕಳಲ್ಲಿ ಇರ್ತಕ್ಕಂಥ ಒಂದು ಕ್ರಿಯೇಟಿವಿಟಿ, ಆ ಕ್ರಿಯೇಟಿವಿಟಿನ ಎಕ್ಸ್ಪೋಸ್ ಮಾಡೋಕ್ಕೆ ಈ ಥರ ಒಂದು ಟ್ಯಾಲೆಂಟ್ ಶೋನ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಆ್ಯಸ್ ಎ ಪೇರೆಂಟ್ ನಾನೇನು ಹೇಳ್ತೀನಿ, ಇದನ್ನು ನಾವು ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆ ಆ ಹೊರ ಹೊರಬಂದು ಪ್ರ ಆ ಮಕ್ಕಳಲ್ಲಿರ್ತಕ್ಕಂಥ ಒಂದು ಏನು ಮೌಲ್ಡ್ನೆಸ್ ಏನಾಗುತ್ತೆ ಅಂದರೆ ಆಚೆ ಕಡೆ ಬರುತ್ತೆ. ಇದಕ್ಕೆ ಒಂದು ಸಹಕಾರ ಕೊಟ್ಟ ಈ ಸ್ಕೂಲು ಮತ್ತು ಈ ಈ ಶಿಕ್ಷಕರ ವೃಂದ ಏನಿದೆ ಎಲ್ಲರಿಗೂ, ಮತ್ತು ನಮ್ಮ ಅನ್ನಪೂರ್ಣ ಮೇಡಮ್ ಆಗಲಿ, ಎನ್ ಆರ್ ಮೇಡಮ್ ಆಗಲಿ, ಇದಕ್ಕೆ ಒಂದು ಪ್ರೋತ್ಸಾಹವನ್ನು ನೀಡಿದ್ದಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ಇವತ್ತು ಈ ಒಂದು ಸು- ಶುಭ ಶುಭ ದಿನದಂದು ಆ, ಚಿಂತಾಮಣಿ ಪ್ರೀತಿ ಪಬ್ಲಿಕ್ ಸ್ಕೂಲ್ ವೆಂಕಟಗಿರಿ ಕೋಟೆ ಶಾಲೆಯಲ್ಲಿ ಒಂದು ಎಕ್ಸಿಬಿಷನ್ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದು, ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸ ನಡೆಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಮಕ್ಕಳು ಸುಮಾರು ಒಂದು ವಾರಗಳ ಕಾಲ ಶ್ರಮಪಟ್ಟು ಈ ಒಂದು ಎಲ್ಲ ಪ್ರದರ್ಶನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲವನ್ನು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಮತ್ತು ಇಲ್ಲಿನ ಆಡಳಿತ ಮಂಡಳಿ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು ಹಾಗೂ ಮುಖ್ಯ ಶಿಕ್ಷಕರು ಮತ್ತು ಕೋಆರ್ಡಿನೇಟರ್ ಎಲ್ಲರ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಇವತ್ತು ನಡೆಸ್ಕೊಂಡು ಬಂದಿದ್ವಿ. ಇಡೀ ಚಿಂತಾಮಣಿಯಲ್ಲಿ ಒಂದು ಸುಪ್ರಸಿದ್ಧವಾದಂಥ ಶಾಲೆ ಆಗಿದ್ದು, ಇದು ವರ್ಷ ವರ್ಷ ಈ ರೀತಿಯ ಕಾರ್ಯಕ್ರಮಗಳು ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡುವಂತಹ, ಆ, ಮಕ್ಕಳಿಗೆ ಒಂದು ಕ್ರಿಯೇಟಿವಿಟಿ, ಮಕ್ಕಳ ಒಂದು ಜ್ಞಾನವನ್ನು ಅಭಿವೃದ್ಧಿಪಡಿಸ್ತಕ್ಕಂತಹ ಚಟುವಟಿಕೆಗಳು ಪ್ರೋತ್ಸಾಹ ಮಾಡ್ಕೊಂಡು ಬರ್ತಾ ಇದೆ ಇಲ್ಲಿನ ಆಡಳಿತ ಮಂಡಳಿ ಆಗಿರ್ಬೋದು, ಶಿಕ್ಷಕ ವರ್ಗ ಆಗಿರ್ಬೋದು. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ಭಾಗದ ಪೋಷಕರು, ವಿದ್ಯಾರ್ಥಿಗಳು ಭೇಟಿ ಕೊಟ್ಟು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಎಲ್ಲ ಶಿಕ್ಷಕ ವೃಂದಕ್ಕೂ ಮತ್ತು ಪುಟಾಣಿ ಮಕ್ಕಳ ಎಲ್ಲರಿಗೂ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.